ಕಣೇಗೌಡನಹಳ್ಳಿ ಗ್ರಾಮ, ಬೂತ್ ನಂಬರ್ ನೂರ ಎಂಟು ಸರ್. ಇದು ಅಶ್ವಥ್ ಅಂತ ಸರ್. ಕಣೇಗೌಡ ಗ್ರಾಮ ಗ್ರಾಮದಲ್ಲಿ ಒಂದು ಜನಗಳು ಉತ್ತಮವಾದ ಮತದಾನ ಮಾಡಿರ್ತಾರೆ. ಇವತ್ತು ಯಾವುದೇ ರೀತಿಯಾದಂಥ ತೊಂದರೆ ತಾಪತ್ರಯಗಳು ಅರ್ಥ ಅರ್ಥ ಮಾಡ್ಕೊಂಡು ಜಾಗೃತರಾಗಿ ಜನಗಳು ಇವತ್ತು ಸುಮಾರು ಪಕ್ಷಗಳು ಆಮಿಷ ಒಡ್ರೂ ಇವತ್ತು ಭಾರತ ದೇಶದಾದ್ಯಂತ ಒಂದು ಉತ್ತಮವಾದ ಪ್ರತಿಕೆ ನಮ್ಮ ನರೇಂದ್ರ ಮೋದಿಯನ್ನು ಕೈ ಬಲಪಡಿಸಲು ಯಶಸ್ವಿಯಾಗಿರ್ತಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಕೊಟ್ಟಿರ್ತದೆ. ಸೊ ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜಾಗೃತರಾಗಿ ಜನಗಳು ತಮ್ಮ ತಮ್ಮ ಮತ ಮತಗಟ್ಟೆಗೆ ತೆರಳಿ ಆದಷ್ಟು ಜನಗಳು ವೋಟ್ ಮಾಡಿ ಇವತ್ತು ತಮ್ಮ ಉತ್ತಮವಾದ ಪ್ರಧ ಪ್ರಧಾನಮಂತ್ರಿನ ಆಯ್ಕೆ ಮಾಡಲ್ಲಿ ತುಂಬ ಯಶಸ್ವಿಯಾಗಿರ್ತಾರೆ ಸರ್. ಅರ್ಥ ಮಾಡ್ಕೊಂಡು ಜನಗಳು ಇವತ್ತು ಯಾವುದೇ ಒಂದು ಪಾರ್ಟಿಗೆ ಸೀಮಿತ ಇಲ್ದೇ ಒಂದು ದೇಶದಲ್ಲಿ ಇವತ್ತು ಏನು ನಡೀತಾ ಇರ್ತದೆ ಆಗು ಹೋಗುಗಳನ್ನೆಲ್ಲ ಅರ್ಥ ಮಾಡ್ಕೊಂಡು ಮತದಾನನ ಯಾಕೆ ಮಾಡಬೇಕು, ನಾವು ಇವತ್ತಿನ ಸಹ ಪ್ರಜಾಪ್ರಭುತ್ವನ ಎತ್ತಿ ಹಿಡಿಬೇಕು ಅಂದ್ಕೊಂಡು ಇವತ್ತು ತಮ್ಮ ತಮ್ಮ ಮತಗಟ್ಟೆಯಲ್ಲಿ ಎತ್ತಿ ಹಿಡಿದು ಇವತ್ತು ಒಳ್ಳೇದು ಮಾಡ್ತಾಯಿದೆ ಸರ್.